ಸತೀಶ್ ಜಾರಕಿಹೊಳಿ ನೇತೃತ್ವದಲ್ಲಿ.
ಡಿನ್ನರ್ ಕರೆದ ತಕ್ಷಣ ಪಾಲಿಟಿಕ್ಸ್ ಆಗ್ಬಿಡುತ್ತಾ? ಈಗ ನಾನು ಬೇಕಂದ್ರೆ ಈಗ ನಮ್ಮಲ್ಲಿ ಬರೋರೆಲ್ಲ ಬಂದು ಊಟಕ್ಕೆ ಈ ಕಡೆ ಏನೋ ಕಾರ್ಯಕ್ರಮ ಇದೆ, ನಮ್ಮ ಮನೆ ಕರಿತೀನಿ.
ಅಲ್ಲ
ನೀವು ಊಟದ್ದು ಒಂದು ಪಾಲಿಟಿಕ್ಸ್ ಆಗುತ್ತೆ.
ಅಲ್ಲ ಈ ಸಂದರ್ಭದಲ್ಲಿ ಸರ್ ಡೆಲ್ಲಿಗೆ ಹೋಗಿ
ಅಲ್ಲ, ಈ ಸಂದರ್ಭದಲ್ಲಿ ಆಗ್ತಾ ಇಲ್ಲ ಅನ್ನೋದು ಬಹಳ.
ಇದು ದಿನ ಊಟಕ್ಕೆ ಸೇರುವಂಥದ್ದು ಇವೆಲ್ಲ ನಡೀತಾ ಇರ್ತದೆ. ಈ ಸಂದರ್ಭಗಳು ಅವಾಗ ಅವಾಗ ಬರ್ತಾ ಇರ್ತವೆ. ಅಂದಾಕ್ಷಣಕ್ಕೆ ಅದನ್ನ ನಾವು ಅದನ್ನ ಅದಕ್ಕೆ ಮರ್ಜ್ ಮಾಡ್ಕೊಳ್ಳೋದು ಬೇಡ.
ಅಲ್ಲ, ಒಂದ್ ಸಿದ್ದರಾಮಯ್ಯನವ್ರ ಪರವಾಗಿ ನಿಲ್ತಾ ಇದ್ದಾರೆ
ಇಲ್ಲಿ
ಈ ನಮ್ ಪಾರ್ಟಿಲಿ ಗೊಂದಲ ಇಲ್ಲ ಗೊಂದಲ ಇಲ್ಲ ಅಂತ ಹೆಚ್ಚು ಗೊಂದಲ ಆಗ್ತಾ ಇದ್ರೆ ಕಾಂಗ್ರೆಸ್ ನಲ್ಲಿ ಅನ್ನುವಂಥದ್ದು.
ಒಂದು ಟೀಮು ಅಂತ.
ಗೊಂದಲ ನಮ್ಮಲ್ಲಿ ನಿಜಕ್ಕೂ ಇಲ್ಲ. ಗೊಂದಲ ಇದೆ ಅಂತ ಸೃಷ್ಟಿಸ್ತಾ ಇರೋರು ನಮ್ಮ ವಿರೋಧ ಪಕ್ಷದವರು.
ಯಾಕೆ ಹೈಕಮಾಂಡ್ ಬರ್ತಾ ಇಲ್ಲ ಅಂತ ಸರ್? ಇಷ್ಟೊಂದು ಗೊಂದಲ ಆಗ್ತಾ ಇದ್ರು ಮುಂದೆ ಬರ್ತಾ ಇಲ್ಲ ಹೈಕಮಾಂಡ್, ಇದಕ್ಕೊಂದು ಸ್ಪಷ್ಟನೆ ಕೊಡ್ತಾ ಇಲ್ಲ.
ಸ್ಪಷ್ಟನೆ ಕೊಡಿ ಅಂತ ಎಲ್ಲರೂ ಕೇಳ್ತಿದ್ದಾರೆ ಈಗ. ಸೊ ನಮ್ಮ ಮುಂದಿರೋದು ಈಗ ಅದೇ ಆಯ್ಕೆ. ಏನಾದ್ರು ಇದೇನು ದಿನನಿತ್ಯ ಚರ್ಚೆ ಆಗೋದು ಬೇಡ, ಇದಕ್ಕೊಂದು ತೆರೆ ಎಳೀರಿ ಅನ್ನೋದು ನಮ್ದು ಕೂಡ ಬೇಡಿಕೆ.
ಈ ದೆಹಲಿಗೆ ಹೋಗಿರುವಂತ ಸಚಿವರು ಶಾಸಕರುಗಳ ಜೊತೆ ಮಾತಾಡಿದ್ರೆ ಸರ್ ಏನ್ ವಿಚಾರ ಅನ್ನುವಂಥದ್ದು ಏನಾದ್ರು?
ಅದೇ ನಾನು ಒಂದಿಬ್ರು ಮಾತಾಡಿದಾಗ ಅವರು ಅದೇ ಹೇಳಿದ್ರು, ಏನು ಹಿಂಗೆ ದಿನನಿತ್ಯ ಚರ್ಚೆ ನಡೀತಾ ಇದೆ, ಇದಕ್ಕೊಂದು ತೆರೆ ಎಳಿಬೇಕು. ಸೊ ಇದಕ್ಕೇನಾದ್ರು ಹೈಕಮಾಂಡ್ ಆದಷ್ಟು ಬೇಗ ಇದ್ರ ಬಗ್ಗೆ ಕ್ಲಾರಿಟಿ ಮಾಡಲಿ, ಏನಾದ್ರು ಆ ತೀರ್ಮಾನ ಇದ್ರೆ ತೀರ್ಮಾನ ಮಾಡಲಿ ಅನ್ನೋದು ಎಲ್ಲರೂ.
ಎಸ್, ಈಗ ಒಂದು ತಂಡ ಡೆಲ್ಲಿಲಿ ಐತೆ, ಇನ್ನೊಂದು ತಂಡ ರಾಜಧಾನಿಯಲ್ಲಿ ಏನೋ ಕಸರತ್ತು ನಡೆಸ್ತಾ ಇದೆ ಅಂತ ಒಂದು ಇದಿದೆ. ಬಟ್ ತಾವು ಎರಡು ಕಡೆಯಿಂದ ಒಂದು ಕ್ಷೇತ್ರದಲ್ಲಿ ಇದ್ದೀರಿ.
ಈಗ ನನಗೆ ಕ್ಷೇತ್ರದಲ್ಲಿ ಬುದ್ಧಿ ಪೂಜೆ ಕಾರ್ಯಕ್ರಮಗಳು ಮತ್ತೆ ಬೇರೆ ಬೇರೆ ಕಾರ್ಯಕ್ರಮ ನಿಗದಿಯಾಗಿತ್ತು. ಸೊ ಇದನ್ನ ತಪ್ಪಿಸಿ ಹೋಗುವಂಥದ್ದು ಏನು ಅನಿವಾರ್ಯತೆ ಇಲ್ಲ. ಸೊ ಇವತ್ತು ನಾಳೆ ಇರ್ತೀನಿ, ಏನೋ ಸಂದರ್ಭ ಬಂದಾಗ ನೋಡೋಣ.